ಮುಳಬಾಗಿಲು ತಾಲೂಕು. ಸೊ ನಾವು ಇಲ್ಲಿ ಕಾಡೇನಲ್ಲಿ ಹತ್ರ ಎಷ್ಟೊಂದು ಆರು ಎಕರೆಯಲ್ಲಿ ಒಂದು ಸಮಗ್ರ ಕೃಷಿ ಅಂತ ಒಂದು ಕಾನ್ಸೆಪ್ಟ್ನಲ್ಲಿ ಮಾಡ್ತಾಯಿದ್ವಿ. ಸೊ ಇಲ್ಲಿ ಒಂದು ಅರೌಂಡ್ ಒಂದು ಎಂಬತ್ತು ವೆರೈಟಿ ಹಣ್ಣು ಫ್ರೂಟ್ಸ್ ಇದ್ದಾವೆ. ಬಟ್ ಅದರಲ್ಲಿ ಮ್ಯಾಕ್ಸಿಮಮ್ ಫಸ್ಟ್ ಮೇಜರಾಗಿ ಒಂದು ಒಂದು ಸ್ವಲ್ಪ ಡ್ರ್ಯಾಗನ್ ಇದೆ, ಮತ್ತು ಚೇಪೆಕಾಯಿ ಇದೆ, ಆಮೇಲೆ ಆಮೇಲೆ ಅದಾದಮೇಲೆ ಅವಕಾಡ್ ಇದೆ, ಮತ್ತು ಲಕ್ಷ್ಮಣ್ ಪಲ್ಲು ಲಕ್ಷ್ಮಣ್ ಪಲ್ಲು ರಾಮ್ ಪಲ್ಲು, ಸೀತಾಫಲ್ಲು, ಆಮೇಲೆ ಅದಾದಮೇಲೆ ಹನುಮಾನ್ ಪಲ್ ಇದೆ, ಮತ್ತು ಪೈನಾಪಲ್ ಇದೆ. ಈ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಈ ಈ ಕಾನ್ಸೆಪ್ಟ್ನಲ್ಲಿ ಏನಂದರೆ, ಒಬ್ಬ ರೈತ ಆದವನು ಹಣ್ಣು ಗಿಡಗಳ ಜೊತೆಗೆ ತೋಟನೂ ಮಾಡ್ಕೋಬೋದು, ಮತ್ತು ರಾಗಿ ಮತ್ತು ಆ ಥರ ಕ್ರಾಪು ಮಾಡ್ಕೋಬೋದು. ಹಣ್ಣು ಗಿಡನೂ ಹಾಕ್ಕೊಂಡಾಗ ಆ ರೈತ ಆಗಲಿ ಮತ್ತು ಆ ರೈತನ ಮನೆ ಮಕ್ ಅವ್ರ ಮಕ್ಕಳಾಗಲಿ ಒಂದು ಥರದ ಅಂದರೆ ಪೋಷಕಾಂಶ ಅಂದರೆ ವಿಟಮಿನ್ಸ್ ಅಂದರೆ ವರ್ಷ ಪೂರ ಹಣ್ಣು ಸಿಗೋದ್ರಿಂದ ಅವನಿಗೆ ಕಾಲ ಕಾಲಕ್ಕೆ ಆಗಂಥ ಹಣ್ಣು ತಿನ್ಬೋದು, ಮಕ್ಕಳು ಒಳ್ಳೆ ಎಜುಕೇಷನು ಕೊಡಿಸ್ಬೋದು, ಬಟ್ ಅದಕ್ಕೆ ತಕ್ಕಂಗೆ ಒಳ್ಳೆ ಲಾಭನೂ ಸಿಗುತ್ತೆ. ಸೊ ನಮ್ಮಲ್ಲಿ ಅದೇ ಥರ ಅಣಬೆ ಇದೆ, ಜೇನುಗೂಡು ಸಾಕಾಣಿಕೆ ಮಾಡ್ತೀವಿ, ಮತ್ತು ಆ ರೈತನಿಗೆ ತಕ್ಕಂಗೆ ಹಸು ಸಾಕಾಣಿಕೆ ಮಾಡ್ತೀವಿ, ಕುರಿ ಮತ್ತು ಪಶು ಮತ್ತು ಕೋಳಿ ಮತ್ತು ಫಿಶ್ಶು. ಸೊ ಈ ಥರ ಎಲ್ಲ ಇರೋದ್ರಿಂದ ಒಬ್ಬ ರೈತನ ಕಂಪ್ಲೀಟ್ ಒಂದು ನಾವು ಆರು ಎಕರೆ ಆರು ಎಕರೆ ಜಮೀನಲ್ಲಿ ಇಷ್ಟೆಲ್ಲ ಮಾಡ್ತಾಯಿದ್ವಿ. ಬಂಡವಾಳ ಇದಕ್ಕೆ ಒಂದು ಒಂದು ಐದು ಲಕ್ಷದ ಒಳಗಡೆ, ಅಂದರೆ ಐದು ಲಕ್ಷನೂ ಒಂದೇ ಸರಿ ಹಾಕಿಲ್ಲ, ಒಂದೊಂದು ಒಂದೊಂದು ಸ್ಟೇಜ್ ಬೈ ಸ್ಟೇಜ್ ಬೈ ಒಂದು ಐವತ್ತು ಸಾವಿರ ಆ ಥರ ಒಂದು ಆ ಬೇಸ್ ಮೇಲೆ ಒಂದು ವರ್ಷದೊಳಗಡೆ ಅಷ್ಟರೊಳಗಡೆ ಆಗಿದೆ. ಸೊ ನಿಮಗೆ ಈಗ ಡ್ರ್ಯಾಗನ್ ಬೇಕು ಅಂದರೆ ಈ ಪೋಲ್ಗೆ ಪಿಲ್ಲರ್ಸ್ ಮಾತ್ರ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಒಂದು ಲಕ್ಷದವರೆಗೂ ಖರ್ಚು ಬರ್ತದೆ, ಬಿಟ್ಟರೆ ಮತ್ತು ಇನ್ಯಾವುದಕ್ಕೂ ಅಷ್ಟು ಜಾಸ್ತಿ ಬರೋಲ್ಲ. ಬಟ್ ಅದು ಒಂದು ಒಂದು ಆರು ತಿಂಗಳು ಒಂದು ವರ್ಷದೊಳಗೆ ಸ್ವಲ್ಪ ಅಷ್ಟರೊಳಗೆ ಬರ್ತದೆ. ಫುಡ್ ಫಾರೆಸ್ಟ್ ಅಂತ ಒಂದು ಟ್ರಸ್ಟಿಂದ ಮಾಡ್ತಾ ಇರೋದು. ಒಬ್ಬ ರೈತನಿಗೆ ಕಂಪ್ಲೀಟ್ ತೋಟ ಅಂದರೆ ಈಗ ಕಾಮನ್ ಆಗಿ ತೋಟ ಏನು ಮಾಡಿಬಿಡ್ತಾರೆ ಅಂದರೆ ಪ್ರತಿಯೊಬ್ಬ ರೈತರು ಟೊಮೊಟೊ ಅಂದರೆ ಟೊಮೊಟೊ ಒಂದೇ ಹಾಕ್ತಾ ಇರ್ತಾರೆ. ಅದು ಒಂದು ಸರಿ ರೇಟ್ ಸಿಗ್ಬೋದು, ಇಲ್ಲಾಂದರೆ ರೇಟ್ ಸಿಗದಿರ ಇರ್ಬೋದು. ಸೊ ಆ ಥರ ಹಾಕಿ ಇದಾಗೋದಕ್ಕಿಂತ ಇದಾಗೋದಕ್ಕಿಂತ ಮೊದಲು ಒಬ್ಬ ಕಂಪ್ಲೀಟ್ ಇಲ್ಲಿ ಹಣ್ಣು ಬೆಳ್ಕೊಂಡು ಅದ್ರ ಜೊತೆ ತೋಟನೂ ಮಾಡಿಕೊಂಡು ಕೋಳಿ ಕುರಿ ಎಲ್ಲ ಸಾಕೊಂಡು ಇರೋದ್ರಿಂದ ಒಬ್ಬ ರೈತನಿಗೆ ಪ್ರತಿ ಎಲ್ಲ ಥರದಲ್ಲೂ ಅನುಕೂಲ ಆಗುತ್ತೆ. ಮತ್ತು ಅದೇ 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 ರೀತಿ ಆ ಫುಡ್ ಫಾರೆಸ್ಟ್ ಸಂಸ್ಥೆಯಿಂದ ನಿಮಗೆ ಇಲ್ಲಿ ಬೇಕಾದ್ರೆ ಇಲ್ಲಿಂದ ಅದ್ರ ಬಗ್ಗೆ ಟ್ರೈನಿಂಗು ಕೊಡ್ತೀವಿ, ಅಣಬೆ ಬಗ್ಗೆ ಟ್ರೈನಿಂಗ್ ಕೊಡ್ತೀವಿ. ಮತ್ತು ಅದೇ ರೀತಿ ಫುಡ್ ಫಾರೆಸ್ಟಿಂದ ಯಾವ ರೈತರಿಗೆ ಬೇಕಾದ್ರೂ ಎಲ್ಲ ಹಣ್ಣು ಗಿಡ ಕೊಡ್ತೀವಿ. ಮತ್ತು ನಾವೇ ಖುದ್ದು ಬಂದು ಫಸ್ಟ್ ನಾಟಿ ಮಾಡಿ ಹೋಗ್ತೀವಿ. ಸರ್, ಲಾಭ ಬರ್ತಾ ಇರತ್ತೆ. ಯಾಕಂದರೆ ಇಲ್ಲಿ ಸುಮಾರು ವೆರೈಟಿ ಇರೋದ್ರಿಂದ ಒಂದೊಂದು ತಿಂಗಳು ತಿಂಗಳು ವೈಸು ಒಂದೊಂದು ಕ್ರಾಪ್ ಬರ್ತದೆ. ಆ ಬೆಳವಣಿಗೆಯಿಂದ ಈಗ ಡ್ರ್ಯಾಗನಲ್ಲಿ ಒಂದು ವರ್ಷ ಬಂದರೆ ಮತ್ತೆ ಚೇಪೆಕಾಯಲ್ಲಿ ಬರುತ್ತೆ. ಚೇಪೆಕಾಯಿ ಆದಮೇಲೆ ಮತ್ತೆ ಹನುಮನ್ ಫಲು ಹನುಮನ್ ಫಲು ರಾಮ್ ಫಲು, ಸೀತಾಫಲ ಅದರಲ್ಲಿ ಬರುತ್ತೆ. ಇದು ದೊಡ್ಡ ಮಾರ್ಕೆಟಿಂಗ್ ಏನು ದೊಡ್ಡ ಕಷ್ಟ ಏನಾಗಲ್ಲ. ಯಾಕಂದರೆ ನಮ್ಮ ಲೋಕಲಲ್ಲೇ ತುಂಬ ಜನ ನಮಗೆ ಕಾ ಗೊತ್ತಿರೋರೆಲ್ಲ ಕೇಳ್ತಾ ಇರ್ತಾರೆ. ಯಾಕಂದರೆ ಇದು ಆರ್ಗಾನಿಕ್ ಆಗಿ ನಾವು ಬೆಳೆಯೋದ್ರಿಂದ ಸೊ ಪ್ರತಿ ಪ್ರತಿಯೊಬ್ಬರು ನಮಗೆ ಇಷ್ಟು ಬೇಕು ಇಷ್ಟು ಬೇಕಂತ ಅವರೇ ಮೊದಲೇ ಬಿಫೋರೇ ಇಂಟೆಂಟ್ ಬರ್ತದೆ. ಸೊ ಅದರಿಂದ ಮಾರ್ಕೆಟಿಂಗ್ ಏನು ದೊಡ್ಡ ಕಷ್ಟ ಆಗಲ್ಲ ನಮ್ಗೆ ಗೊತ್ತಿರೋ ಮಟ್ಟಿಗೆ. ಇಲ್ಲಿ ಒಳ್ಳೆ ರೇಟೂ ಸಿಗತ್ತೆ ನಮಗೆ. ಡ್ರ್ಯಾಗನ್ಗೆ ಹಂಡ್ರೆಡಿಂದ ಹಂಡ್ರೆಡ್ ಆ್ಯಂಡ್ ಫಿಫ್ಟಿವರೆಗೂ ರೇಟು ಸಿಗತ್ತೆ. ಸೊ ಅದೇ ಥರ ನಮ್ಮ ಚೇಪೆಕಾಯಿಗೂ ಒಂದು ಚೇಪೆಕಾಯಿಗೂ ಒಂದು ಎಂಬತ್ತರಿಂದ ತೊಂಬತ್ತು ರೂಪಾಯಿ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ. ಇಲ್ಲೇ ಫಾರ್ಮರ್ಸು, ಇಲ್ಲೇ ಬೇಕಾದವರು ನಮ್ಮ ತೋಟದ ಹತ್ರನೇ ಬಂದು ತಗೊಂಡು ಹೋಗ್ತಾರೆ. ಅದೇ ಥರ ಮತ್ತು ರೋಸ್ಮರಿ, ಲೆಮನ್ ಗ್ರಾಸ್ ಅಂತಿದೆ. ಸೊ ಅದೆಲ್ಲ ಕಾಫಿ ಟೀಗೆಲ್ಲ ಬಳಸ್ತಾರೆ. ಸರ್, ಆಂಧ್ರದಿಂದ ಈ ಆಂಧ್ರಾಗೂ ನಮಗೂ ಇಲ್ಲಿ ಒಂದು ಎರಡು ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸ್. ಯಾಕಂದರೆ ಗಡಿ ಭಾಗದಲ್ಲಿ ಇರೋದ್ರಿಂದ ನಮಗೆ ನೀರಿಂದು ತುಂಬ ಅಭಾವ ಇದೆ. ಸೊ ಆ ನೀರು ಒಂದೂವರೆ ಇಂಚು ಬರೋ ನೀರಲ್ಲೇ ನಾವು ಇಷ್ಟೆಲ್ಲ ಮಾ ಒಂದು ಆರು ಎಕರೆಯಷ್ಟು ಇದು ಮಾಡ್ತಾಯಿದ್ವಿ.